ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ರಾಡ್ ನೆಕ್ ಯಾವ ರೀತಿ ಇಟ್ಕೊಳ್ಳೋದು ಅಂತ ಅಂದ್ರೆ, ಇವಾಗ ಯಾರಾದ್ರೂ ನಮ್ಗೆ ಬ್ಲೌಸ್ ನಲ್ಲಿ, ಪರ್ಟಿಕ್ಯುಲರ್ಲಿ ನಾನು ಹೇಳ್ತಾ ಇರೋದು ಬ್ಲೌಸ್ ನಲ್ಲಿ, ಬ್ಲೌಸ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಬ್ರಾಡ್ ನೆಕ್ ಯಾವ ರೀತಿ ಇಟ್ಕೊಳ್ಬೇಕು ಅಂತ. ಇವಾಗಂತೂ ಎಲ್ಲರೂ ತುಂಬಾ ಡೀಪ್, ಯಾವ್ದು ರೇರ್ ನನ್ಗೆ ತುಂಬಾ ಏಜ್ ಆಗಿರೋರ್ದು ಮಾತ್ರ ನನ್ಗೆ ಡೀಪ್ ಪ್ಲಸ್ ಅಂದ್ರೆ ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು ವರೆಗೂ ಡೀಪ್ ನೆಕ್ ಬರೋದು. ಅದರ್ವೈಸ್ ನನಗೆ ಬರೋದೆಲ್ಲ ತುಂಬಾ ಹೆವಿ ಡೀಪ್ ನೆಕ್ಗಳೇ, ಓಕೆನಾ? ಇವಾಗೆಲ್ಲ ಡೀಪ್ ನೆಕ್ ಬ್ಲೌಸ್ನೇ ಜಾಸ್ತಿ ತುಂಬಾ ಇಷ್ಟಪಡೋದು ಡೀಪ್ ನೆಕ್ ಬ್ಲೌಸ್ನೇ. ಸೊ ಅದರಲ್ಲಿ ಕೆಲವರು ಬ್ರಾಡ್ ಕೇಳ್ತಾರೆ, ಅಂದ್ರೆ ಅಗಲ. ನಾನು ಅದನ್ನ ನನಗೆ ಸ್ಕೆಚ್ ಹಾಕಿ ಕೂಡ ತೋರಿಸ್ತೀನಿ. ಆ ಬ್ರಾಡ್ ಕೇಳ್ತಾರೆ, ಬ್ರಾಡ್ನ ಹೇಗ್ ತೆಗಿಯೋದು, ಓಕೆನಾ? ಸೊ ನೆಕ್ ಬಿಡ್ತೆ ಏನಾದ್ರು ನಾವು ಜಾಸ್ತಿ ಇಟ್ಕೊಳ್ಬೇಕಾ ಬ್ರಾಡ್ ತೆಗಿಲಿಕ್ಕೆ? ಬ್ಯಾಕ್ ಅಲ್ಲಿ ಡೀಪ್ ನ ಬ್ರಾಡ್ ತೆಗಿಲಿಕ್ಕೆ ನೆಕ್ ಬಿಡ್ತೆ ಏನಾದ್ರು ಜಾಸ್ತಿ ಇಟ್ಕೊಳ್ಬೇಕಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇಂಟರ್ಮೀಡಿಯೇಟ್ ಕ್ಲಾಸ್, ನನ್ನ first batch intermediate class July ಇಪ್ಪತ್ತಾರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ ಅದರಲ್ಲಿ ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ. ಯಾರು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಕೂಡ ಇರುತ್ತೆ, ಓಕೆನಾ? ಏನೇನು ಹೇಳ್ಕೊಡ್ತೀನಿ ಅನ್ನೋ ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ಅಲ್ಲೂ ಚೆಕ್ ಮಾಡ್ಬೋದು. ಸೊ ಸೇರ್ಕೊಳ್ಳುವಂತ ಇಂಟ್ರೆಸ್ಟ್ ಇರೋರು ಆ ವಿಡಿಯೋನ ನೋಡಿ. ಸೊ ಅದೆಲ್ಲ ನಿಮ್ಗೆ ಓಕೆ, ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆ ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ನೀವು ಜುಲೈ ಇಪ್ಪತ್ತಾರನೇ ತಾರೀಕು ಶುರುವಾಗ್ತಾ ಇದೆ ಆ ಬ್ಯಾಚ್ಗೆ ಸೇರ್ಕೊಳ್ಬೋದು, ಓಕೆನಾ? ಸೊ ಈ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಳಿಕ್ಕೆ ಏನ್ ಎಲಿಜಿಬಲ್ ಇರಬೇಕು ಅಂತ, ಜಸ್ಟ್ ನೀವು ಬೇಸಿಕಲಿ ಪರ್ಫೆಕ್ಟ್ ಆಗಿರ್ಬೇಕು. ಅಂದ್ರೆ ನಾರ್ಮಲ್ ಬ್ಲೌಸ್ ನೀವು ಯಾವುದೇ ಪ್ರಾಬ್ಲಮ್ ಇಲ್ದಿರ ಸ್ಟಿಚ್ ಮಾಡಕ್ ಬರ್ಬೇಕು, ಓಕೆನಾ? ನಾರ್ಮಲ್ ಬ್ಲೌಸಸ್ ಕರೆಕ್ಟ್ ಸರಿಯಾಗಿ ಸ್ಟಿಚ್ ಮಾಡಕ್ ಬರ್ದಿರಾ ನೀವು ಇಂಟರ್ಮೀಡಿಯೇಟ್ ಸೇರ್ಕೊಂಡ್ರೆ ಆ ಏನಪ್ಪಾ ಅಂದ್ರೆ ಕಲಿಬೋದು, ಎಲ್ಲಾ ತರಾನು ಕಲಿಬೋದು. ಬಟ್ ಬ್ಲೌಸ್ ಅಲ್ಲಿ ಏನಪ್ಪಾ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಫಿಟ್ಟಿಂಗ್. ಫಿಟ್ಟಿಂಗ್ ಬಹಳ ಇಂಪಾರ್ಟೆಂಟ್. ನಾರ್ಮಲ್ ಬ್ಲೌಸ್ ಯಾರು ಪರ್ಫೆಕ್ಟ್ ಆಗಿ ಬರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಕ್ಲಾಸ್ ಇದೆ, ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ. ಸೊ ಅದು ಐದು ಬ್ಯಾಚ್ ರನ್ ಆಗ್ತಾ ಇದೆ, ಆರನೇ ಬ್ಯಾಚ್ ಸದ್ಯದಲ್ಲಿ ಅನೌನ್ಸ್ ಮಾಡ್ತೀನಿ. ಸೊ ನಾರ್ಮಲ್ ಬ್ಲೌಸ್ ಪರ್ಫೆಕ್ಟ್ ಹೊಲಿತೀರಾ ಅನ್ನೋರು, ಸೊ ಏನ್ ಇಂಟರ್ಮೀಡಿಯೇಟ್ ಕ್ಲಾಸ್, ಸೊ ಇದರಲ್ಲಿ ನಾನು ವೆರೈಟೀಸ್ ಆಫ್ ಬ್ಲೌಸಸ್ ಹೇಳ್ಕೊಡ್ತಾ ಇದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಬೋದು. ಏನೇನ್ ಹೇಳ್ಕೊಡ್ತೀನಿ ಅನ್ನೋ ವಿಡಿಯೋ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಸೊ ನೋಡ್ಬೋದು. ವೆರೈಟೀಸ್ ಆಫ್ ಗೌನ್ ಹಾಗೆ ವೆರೈಟೀಸ್ ಆಫ್ ಬ್ಲೌಸಸ್ ಇರುತ್ತೆ. ಸೊ ಹಾಗಾಗಿ ಬ್ಲೌಸ್ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇರೋರು ಹಂಡ್ರೆಡ್ ಪರ್ಸೆಂಟ್ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಜುಲೈ ಇಪ್ಪತ್ತಾರನೇ ತಾರೀಕಿಂದ ಶುರು ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಕೋರ್ಸ್ ನ ಚಾರ್ಜ್ ಬಂದು, ಇದು ಬಂದು ಕೋರ್ಸ್ ಮೂರ್ ತಿಂಗಳು ಮೂರುವರೆ ತಿಂಗಳು ಇರುತ್ತೆ. ಸೊ ಇದ್ರ ಫುಲ್ ಕಂಪ್ಲೀಟ್ ಏನ್ ಕೋರ್ಸ್ ಇದೆ ಆ ಚಾರ್ಜ್ ಬಂದು ಮೂರ್ ಸಾವಿರ ರೂಪಾಯಿ, ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ ನ ಶುರು ಮಾಡೋಣ.
ಸೊ ನಾನ್ ನಿಮ್ಗೆ ಇವಾಗ ಒಂದು ಬ್ಯಾಕ್ ಪಾರ್ಟ್ ನ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ. ಏನಕ್ಕಪ್ಪ ಬ್ಯಾಕ್ ಪಾರ್ಟ್ ನ ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ ಅಂತಂದ್ರೆ, ಸೊ ಮೇಯ್ನು ಬ್ಯಾಕ್ ಅಲ್ಲೇ ಡೀಪ್ ಮತ್ತೆ ಬ್ರಾಡ್ ಎಲ್ಲ ಕೇಳೋದು, ಫ್ರಂಟ್ ಅಲ್ಲೆಲ್ಲ. ತುಂಬಾ ಈ ನಡುವೆ ಅಂತೂ ಡೀಪ್ ನೆಕ್ ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಸ್ಟಿಚ್ ಮಾಡ್ಬಿಟ್ಟಿದ್ವಿ. ಎಲ್ಲೋ ಒಂದೊಂದು ನನಗೆ ಡೀಪ್ ಇಲ್ದಿರುವಂತಹ ಬ್ಲೌಸ್ ಸಿಕ್ಕೋದು, ಡೀಪ್ ನೆಕ್ ಬ್ಲೌಸ್ ಜಾಸ್ತಿ, ಓಕೆನಾ? ಸೊ ಅದರಲ್ಲಿ ಕೆಲವರು ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕ್ತಿದ್ರಿ, ಏನಪ್ಪಾ ಅಂತಂದ್ರೆ ಬ್ರಾಡ್ ಇಟ್ಕೊಳ್ಬೇಕು, ಸೊ ಯಾವ ರೀತಿ ಇಟ್ಕೊಳ್ಳೋದು. ಸೊ ಹಾಗಾಗಿ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಲೈನ್ ಅಲ್ಲಿ ನಾನು ಆನ್ಸರ್ ಕೊಡಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇವತ್ತು ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬ್ರಾಡ್ ನೆಕ್, ಡೀಪ್ ಹಾಗೂ ಬ್ರಾಡ್ ನೆಕ್ ಕೇಳಿದಾಗ ಸೊ ಯಾವ ರೀತಿ ನಾವು ಫಸ್ಟು ಬ್ಯಾಕ್ ಪಾರ್ಟ್ ನ ನಾವು ಶೋಲ್ಡರ್ ಆರ್ಮೋಲ್ ಎಲ್ಲ ಇಟ್ಕೊಳ್ಬೇಕು ಅನ್ನೋದು ಹೇಳಿ, ಅದಾದ್ಮೇಲೆ ಬ್ರಾಡ್ ಇಟ್ಕೊಳ್ಳೋವಾಗ ನೆಕ್ ಅಲ್ಲಿ ನಾವೇನೇನ್ ಫಾಲೋ ಮಾಡ್ಬೇಕು, ಸೊ ಅದ್ರ ಬಗ್ಗೆ ಹೇಳ್ತಾ ಇದೀನಿ. ಸೊ ಫಸ್ಟ್ ಒಂದು ಬ್ಯಾಕ್ ಪಾರ್ಟ್ ನ ನಾನು ನಿಮ್ಗೆ ಡ್ರಾ ಮಾಡಿ ತೋರಿಸ್ತೀನಿ, ಓಕೆನಾ? ಓಕೆ, ಲೆಂತ್ ಹದಿನೈದು ಇಂಚ್ ಇಟ್ಟಿದ್ದೀನಿ, ರೆಡಿ ಹದಿನಾಲ್ಕು ಅಂದ್ರೆ ಒಂದ್ ಇಂಚ್ ಸೇರಿಸ್ಕೊಂಡು ಹದಿನೈದು ಇಂಚು. ಸೊ ಇಲ್ಲಿ ನಾನು ಹನ್ನೊಂದು ಇಂಚು ಡೀಪ್ ನೆಕ್ ಇಡ್ತಾ ಇದ್ದೀನಿ, ಓಕೆನಾ? Thirty six size, upper chest ಬಂದು thirty six size, upper chest measurement ಬಂದು ತರ್ಟಿ ಸಿಕ್ಸ್ ಸೈಜು. ಓಕೆ, ಹನ್ನೊಂದು ಇಂಚು ಡೀಪ್ ನೆಕ್, ಶೋಲ್ಡರ್ ಬಂದು ಹದಿನೈದು ಇಂಚು. ಅವ್ರದ್ದು ರೆಡಿ ಶೋಲ್ಡರ್ ಹದಿನೈದು ಇಂಚ್ ಇದೆ. ಸೊ ಹದಿನೈದು ಇಂಚರಲ್ಲಿ ಹನ್ನೊಂದು ಇಂಚು ಡೀಪ್ ನೆಕ್ ಇಟ್ಟಾಗ ಹದಿನೈದು ಇಂಚು ಶೋಲ್ಡರ್ ಇಡ್ತೀವಾ? ಇಲ್ಲ, ನಾನು ಸುಮಾರು ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳಿದ್ದೀನಿ. ಸೊ ಹನ್ನೊಂದು ಇಂಚು ಡೀಪ್ ಮತ್ತೆ ಬ್ರಾಡ್ ಎರಡು ಇಡ್ತಾ ಇದೀವಿ, ಓಕೆನಾ? ಫುಲ್ ಶೋಲ್ಡರ್ ಬಂದು ಹದಿನೈದು ಇಂಚು. ಹದಿನೈದು ಇಂಚಲ್ಲಿ ನಾವು ಫೋಲ್ಡೆಡ್ ಎಲ್ಲ ಹಾಕೊಳ್ತೀವಿ. ಸೊ ಫ್ಯಾಬ್ರಿಕ್ ಹಾಕಿದಾಗ ಇಲ್ಲಿ ಫೋಲ್ಡೆಡ್ ಇರುತ್ತೆ. ಸೊ ಹಂಗಾಗಿ ಏನ್ ಮಾಡ್ತೀವಿ, ಇದನ್ನ ಡಿವೈಡೆಡ್ ಬೈ ಟೂ ಮಾಡ್ತೀವಿ. ಶೋಲ್ಡರ್ ಏನಿದೆ ಅದು ಡಿವೈಡೆಡ್ ಬೈ ಟೂ ಮಾಡಿದಾಗ ಸೆವೆನ್ ಅಂಡ್ ಹಾಫ್ ಆಗುತ್ತೆ, ಓಕೆನಾ? ಏಳುವರೆ ಇಂಚ್ ಆಗುತ್ತೆ. ಸೊ ಅಷ್ಟು ಇಟ್ಕೊಂಡ್ಬಿಡೋದಾ? ಇಷ್ಟು ಡೀಪ್ ನೆಕ್ ಇಡ್ತಿದೀವಿ, ಅಷ್ಟು ಇಟ್ಕೊಳ್ಳೋದಾ? ಖಂಡಿತ ಇಲ್ಲ, ಅಷ್ಟೆಲ್ಲ ಇಟ್ಕೊಳಕ್ ಆಗಲ್ಲ. ಸೊ ಇದ್ರಲ್ಲಿ ನೋಡಿ ಏಳುವರೆ ಇರೋದ್ರಲ್ಲಿ ನಾನು ಬರೀ ನಾಲ್ಕೂವರೆ, ಸೊ ಏಳುವರೆಲಿ ಮೂರ್ ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ, ಓಕೆನಾ? ಏಳುವರೆನಲ್ಲಿ ಮೂರ್ ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ. ಮಾಡ್ಬಿಟ್ಟು ಇಲ್ಲಿ ನಾನು ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. ಸೊ ಎಷ್ಟು ನಾವು ಡೀಪ್ ಇಡ್ತಾ ಹೋಗ್ತೀವಿ, ಸೊ ಅಷ್ಟು ನಾವು ಆ ಶೋಲ್ಡರ್ನ ಕಡಿಮೆ ಇಟ್ಕೊಳ್ಬೇಕು. ಇಲ್ಲ ಅಂದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಅದನ್ನ ಈ ರೀತಿ ಬಿಗಿಯಾಗಿ ಹಿಡಿದಿಡ್ಬೇಕು ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಆ ಶೋಲ್ಡರ್ನ ಕಡಿಮೆ ಇಟ್ಕೊಳ್ಬೇಕು. ಸೊ ಏನ್ ಶೋಲ್ಡರ್ ಏನಾಗುತ್ತೆ ಅದನ್ನ ಕಡಿಮೆ ಇಟ್ಟಾಗ ಇದೇನಾಗುತ್ತೆ, ಇದು ಫಿಟ್ ಆಗಿ ಕೂತ್ಕೊಳ್ಳುತ್ತೆ, ಓಕೆನಾ? ಏನಕ್ಕಂದ್ರೆ ಬ್ರಾಡ್ ನೆಕ್ ಮಾತ್ರ ನಾನು ಹೇಳ್ತಾ ಇರೋದು, ಡೀಪ್ ಡೀಪ್ ಕಡಿಮೆ ಇರೋ ನೆಕ್ಗೆಲ್ಲ ಅಲ್ಲ. ಬ್ರಾಡ್ ಮತ್ತೆ ಡೀಪ್ ಹನ್ನೊಂದು ಇಂಚು ಬ್ಯಾಕ್ ನ ಈ ಲೆಂತ್ ಬರುತ್ತೆ, ಅಂದ್ರೆ ಹನ್ನೊಂದು ಇಂಚ್ ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಓಕೆನಾ? ಸೊ ಅದ್ ಅದು ಪ್ಲಸ್ ಬ್ರಾಡ್ ಅಂದ್ರೆ ಈ ಅಗಲ. ಇವಾಗ ಯಾವ್ದಾದ್ರು ಒಂದು ನೆಕ್ ಶೇಪ್ ಹಾಕ್ತಿವಿ ನೋಡಿ, ಇದು ರೌಂಡ್ ಶೇಪೆ, ಸೊ ಇದು ರೌಂಡ್ ಶೇಪೆ, ಸೊ ಇದು ರೌಂಡ್ ಶೇಪೆ. ಸೊ ಇದೇನ್ ಬರುತ್ತೆ, ಈ ವಿಡ್ತ್ನ ನಾವು ಬ್ರಾಡ್ ಅಂತ ಕರಿತೀವಿ.
ಓಕೆನಾ? ಸೊ ನೋಡಿ, ಇದ್ರಲ್ಲಿ ಕಡಿಮೆ ಇದೆ. ಸೊ ಇದ್ರಲ್ಲಿ ಇನ್ನೂ ಕಡಿಮೆ ಇದೆ. ಸೊ ಆಲ್ಮೋಸ್ಟ್ ಎಲ್ಲಾನು ರೌಂಡ್ ಶೇಪೆ ಇದೆಲ್ಲ, ಇದು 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 ಎಲ್ಲ ರೌಂಡ್ ಶೇಪೆ. ಬಟ್ ಏನು ಕಸ್ಟಮರ್ಸ್ ನಮಗೆ ಕೇಳ್ತಾರೆ, ಸೊ ಡಿಪೆಂಡ್ ಆನ್ ಡೀಪ್, ಇದು ಲೆಂತ್, ಡೀಪ್ ನ ಲೆಂತ್, ಓಕೆನಾ? ಸೊ ಇದು ಬಂದು ಬ್ರಾಡ್, ಕೆಲವ್ರು ಇಷ್ಟ ಆಗ್ತಾರೆ, ಕೆಲವ್ರು ಇಷ್ಟ ಆಗ್ತಾರೆ, ಕೆಲವ್ರು ಇಷ್ಟ ಆಗ್ತಾರೆ, ಹಾಕೋರು ಇಷ್ಟು ಹಾಕ್ತಾರೆ, ಓಕೆನಾ? ಸೊ ಇದು ಏನಾಗುತ್ತೆ ಅಂತ ಅಂದ್ರೆ, ಈ ತರ ಇಟ್ಟಾಗ, ಈ ರೀತಿ ಬ್ರಾಡ್ ಇಟ್ಟಾಗ ನಾವು ಈ ಸ್ಪೇಸ್ ಅಲ್ಲೂ ಬ್ರಾಡ್ ಇಟ್ಕೊಳ್ಬೇಕಾ? ಖಂಡಿತ ಇಲ್ಲ. ಆ ಸ್ಪೇಸ್ ಅಲ್ಲಿ ಬ್ರಾಡ್ ಇಟ್ಕೊಳ್ಳೋ ಹಂಗಿಲ್ಲ. ನೀವೇನೇ ಬ್ರಾಡ್ ಇಟ್ರು ಇಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ನೀವು ಆದಷ್ಟು ಕಡಿಮೆ ಮಾಡ್ತಾ ಹೋಗ್ಬೇಕು. ಸೊ ಇಲ್ಲಿ ಎಷ್ಟು ಜಾಸ್ತಿ ಆಗುತ್ತೆ, ಇಲ್ಲಿ ಕಡಿಮೆ ಆಗ್ಬೇಕು, ಓಕೆನಾ? ಆವಾಗ್ಲೇ ಮಾತ್ರ ನಮ್ಗೆ ಇದು ಫಿಟ್ ಆಗಿ ಕೂತ್ಕೊಳ್ಳೋದು, ಇಲ್ಲಾಂದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು. ಓಕೆ, ಇದನ್ನ ನಾನು ಕ್ಲೀನ್ ಮಾಡ್ತೀನಿ. ನಾನು ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. ಶೋಲ್ಡರ್ ಹೇಗ್ ಮೈನಸ್ ಮಾಡೋದು ಅಂತ ನಾನು ಸುಮಾರು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಫಾಲೋ ಮಾಡಿ. ಒಂದೇ ಒಂದೊಂದು ವಿಡಿಯೋದಲ್ಲೂ ಪ್ರತಿಯೊಂದು ಹೇಳ್ಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಕೊಳ್ತೀನಿ. ನಾಲ್ಕೂವರೆ ಇಂಚಿಗೆ ಅರ್ಧ ಇಂಚು ಸೇರಿಸಿ ಐದು ಇಂಚು ಐದು ಇಂಚು ಆರ್ಮೋಲ್ ಲೆಂತ್ ಇಟ್ಕೊಳ್ತೀನಿ, ಓಕೆನಾ? ಸೊ ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡೋಣ. ಸೊ ಹಾಕೊಂಡು ಏನ್ ಮೂವತ್ತಾರು ಇಂಚ್ ಇದೆ ಚೆಸ್ಟ್ ಮೆಷರ್ಮೆಂಟ್ ಬಂದು ಮೂವತ್ತ ಆರು ಇಂಚು. ಸೊ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತು ಇಂಚು ಬರುತ್ತೆ. ಸೊ ಒಂಬತ್ತು ಇಂಚು ಎರಡು ಇಂಚು ಮಾರ್ಜಿನ್ಗೆ. ವೇಸ್ಟ್ ಮೆಷರ್ಮೆಂಟ್ ಬಂದು ಮೂವತ್ತ ಎರಡು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟಾಗುತ್ತೆ. ಎಂಟು ಇಂಚಿಗೆ ಒಂದ್ ಇಂಚ್ ಸೇರಿಸ್ತೀವಿ. ಏನಕ್ಕೆ ಹೇಳಿ, ಬ್ಯಾಕಲ್ಲಿ ಡಾಟ್ ಬರುತ್ತೆ. ಸೊ ಇಲ್ಲಿ ಒಂಬತ್ತು ಇಂಚು ಮಾರ್ಕ್ ಹಾಕಿದೀನಿ. ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಮಾರ್ಜಿನ್, ಓಕೆನಾ? ಒಂಬತ್ತು ಇಂಚಲ್ಲಿ ಆಫ್ ಅಂದ್ರೆ ನಾಲ್ಕೂವರೆ. ಸೊ ಅಲ್ಲಿಗೊಂದು ಮಾರ್ಕ್ ಹಾಕೊಳ್ಳಿ. ಏನಕ್ಕೆ ಹೇಳಿ, ಇದು ಡಾಟ್ ಹಾಕ್ಲಿಕ್ಕೋಸ್ಕರ. ಈ ಲೈನ್ಗಳನ್ನ ಈ ರೀತಿ ಸೇರ್ಸ್ಕೊಂಬೇಡ. ಸೊ ಇಲ್ಲಿಂದ ಒಂದು ಕಾಲ್ ಇಂಚ್ಗೆ ಒಂದ್ ಮಾರ್ಕ್ ಹಾಕೊಂಡು ನಾನು ಇಲ್ಲಿ ಆರ್ಮೋಲ್ ರೌಂಡ್ ಹಾಕ್ತೀನಿ. ಸೊ ಇಷ್ಟೇ. ಇಷ್ಟು ಆದ್ಮೇಲೆ ನಾನಿಲ್ಲಿ ಮೇನ್ ತೋರಿಸ್ತಾ ಇರೋದು ಬ್ರಾಡ್ ನೆಕ್ ಯಾವ ರೀತಿ ಇಟ್ಕೊಳ್ಬೇಕು ಅಂತ. ಸೊ ಇಲ್ಲಿ ನೋಡಿ, ನಾಲ್ಕೂವರೆ ಇಂಚು ಅಷ್ಟೇ ನಾನು ಶೋಲ್ಡರ್ ಇಟ್ಟಿರೋದು. ನಾಲ್ಕೂವರೆ ಇಂಚಲ್ಲಿ ನಾವ್ ಯಾವ ಬ್ರಾಡ್ ಇಡಕ್ಕಾಗತ್ತೆ? ಬಟ್ ನಾವು broad blouse D broad neck ಹಾಕ್ಲೇಬೇಕು. So customer ಕೇಳ್ತಾರೆ, ಬಟ್ ಶೋಲ್ಡರ್ ಡ್ರಾಪ್ ಆಗ್ಬಾರ್ದು, ಯಾವ ರೀತಿ ಮಾಡೋದು ಅಲ್ವಾ? ಸೊ ಇಲ್ಲಿ ನಾಲ್ಕೂವರೆ ಇಂಚ್ ಇದೆ. ಸೊ ಇವರು ಬ್ರಾಡ್ ಕೇಳ್ತಿದ್ದಾರೆ ತುಂಬಾ. ಈ ಬ್ರಾಡ್ ಕೆಲವರು ಎಕ್ಸ್ಪೆಕ್ಟ್ ಮಾಡಲ್ಲ ಬ್ರಾಡ್ ನ, ಓಕೆನಾ? ಅಂದ್ರೆ ಆ ತುಂಬಾ ಬ್ರಾಡ್, ಇಷ್ಟೆಲ್ಲ ಬ್ರಾಡ್ ಎಕ್ಸ್ಪೆಕ್ಟ್ ಮಾಡಲ್ಲ. ಕೆಲವರು ಶೋಲ್ಡರ್ ಡ್ರಾಪ್ ಆದ್ರೂ ಪರವಾಗಿಲ್ಲ, ನಮ್ಗೆ ಬ್ರಾಡ್ ಬೇಕು ಅನ್ನೋರು ಇರ್ತಾರೆ. ಸೊ ಅಂತ ಟೈಮಲ್ಲಿ ನಾವು ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಟಿರ್ತೀವಿ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಇದ್ರಲ್ಲಿ ನಾವು ನೆಕ್ ವಿಡ್ತ್ನ ತೆಗಿಬೇಕು, ಓಕೆನಾ? ಸೊ ಇವಾಗ ಏನು ಆಗುತ್ತೆ, ಅವಾಗ ಶೋಲ್ಡರ್ ಪಟ್ಟಿ ಬರುತ್ತಲ್ಲ, ಶೋಲ್ಡರ್ ಪಟ್ಟಿನ ಎರಡು ಇಂಚು ರೆಡಿ ಸಿಗ್ಬೇಕು ಅಥವಾ ಒಂದು ಮುಕ್ಕಾಲು ಇಂಚು. ಈ ರೀತಿ ಬ್ರಾಡ್ ಕೇಳೋರ್ಗೆ ನೀವು ಒಂದೂವರೆಯಿಂದ ಒಂದು ಮುಕ್ಕಾಲು ಇಂಚು ಈ ಪಟ್ಟಿನ ಇಟ್ಕೊಳ್ಬೇಕು. ಅಂತ ಅಂದ್ರೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ರೆಡಿ ಬ್ಲೌಸ್ ಎಲ್ಲ ಫಿನಿಶ್ ಆದ್ಮೇಲೆ ಒಂದೂವರೆ ಇಂಚು ಪಟ್ಟಿ ಬರ್ಬೇಕು ಅಂತ ಅಂದ್ರೆ ನಾವ್ ಇದಕ್ಕೆ ಮುಕ್ಕಾಲ್ ಇಂಚು ಆಡ್ ಮಾಡ್ಕೊಳ್ಬೇಕು. ಅಂದ್ರೆ ಒಂದೂವರೆ ಪ್ಲಸ್ ಮುಕ್ಕಾಲ್ ಇಂಚು ಎರಡು ಕಾಲ್ ಇಂಚು. ಇಲ್ಲಿಂದ ಎರಡು ಕಾಲ್ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಎರಡು ಕಾಲ್ ಇಂಚಿಗೆ ಮಾರ್ಕ್ ಹಾಕೊಳ್ಬೇಕು, ಓಕೆನಾ?
ಸೊ ಅವಾಗ ನಮ್ಗೆ ಬ್ಲೌಸ್ ಎಲ್ಲ ರೆಡಿ ಆದ್ಮೇಲೆ ಸ್ಟಿಚಿಂಗ್ ಎಲ್ಲ ಹೋಗಿ ನಮ್ಗೆ ಒಂದೂವರೆ ಇಂಚು, ಏನ್ ಒಂದೂವರೆ ಇಂಚ್ ಹಾಕಿದೀನಿ, ಸೊ ಅಷ್ಟು ಶೋಲ್ಡರ್ ಸಿಗುತ್ತೆ. ಸೊ ಅವಾಗ ಇಲ್ಲಿ ನಮ್ಗೆ ಎಷ್ಟು ಮಿಕ್ಕಿತು? ಎರಡು ಕಾಲು ಇಂಚು ನೆಕ್ ಬಿಡ್ತು. ಸೊ ಅಷ್ಟೇ. ಸೊ ಏನಿದೆ ಈ ಶೋಲ್ಡರ್ ಇಷ್ಟ್ರೊಳಗಡೆನೆ ನಾವು ಶೋಲ್ಡರ್ ಪಟ್ಟಿ ಚಿಕ್ಕದ್ ಬೇಕಾ, ನೆಕ್ ಅಗಲ ಬೇಕಾ, ಸೊ ಅದನ್ನ ಇದ್ರೊಳಗಡೆನೆ ಮಾಡ್ಬೇಕು. ಕೆಲವ್ರು ಬಿಗಿನರ್ಸ್ ಏನ್ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ದಿರ ಏನ್ ಮಾಡ್ತಾರೆ ಅವರು, ಇಲ್ಲಿ ಬ್ರಾಡ್ ಕೇಳಿದ್ರು ಅಂತ ಮೂರ್ ಇಂಚು ನೆಕ್ ವಿಡ್ತ್ ಇಟ್ಬಿಡ್ತಾರೆ. ಸೊ ಅದಾದ್ಮೇಲೆ ಶೋಲ್ಡರ್ ಪಟ್ಟಿಗೆ ಆ, ಎರಡೂವರೆ ಇಂಚು ಪ್ಲಸ್ ಸೀಮಿಂಗ್ ಅಲೈನ್ಸ್ ಮುಕ್ಕಾಲ್ ಇಂಚು. ಸೊ ಟೋಟಲ್ ಎಷ್ಟಾಯ್ತು? ಎರಡೂವರೆ ಆ ಮುಕ್ಕಾಲು, ಓಕೆನಾ? ಎರಡೂವರೆ ಮುಕ್ಕಾಲು ಇಂಚು ಅಂತಂದ್ರೆ ನಮ್ಗೆ ಆ, ಮೂರು ಕಾಲು ಇಂಚು ಪ್ಲಸ್ ಮೂರು ಆರು ಕಾಲು ಇಂಚ್ ಆಗೋಯ್ತು. ಆ ಹನ್ನೊಂದು ಇಂಚು ಡೀಪ್ ನೆಕ್ ಇಟ್ಟಾಗ ಆರು ಕಾಲು ಇಂಚು ಶೋಲ್ಡರ್ ಇಟ್ರೆ ಬ್ಲೌಸು ಜಾ ಶೋಲ್ಡರ್ ಡ್ರಾಪ್ ಆಗೋದಿರ್ಲಿ, ಮೈ ಮೇಲೆ ನಿಲ್ಲೋದೇ ಇಲ್ಲ ಅದು. ಸೊ ಏನಕ್ಕಂತ ಅಂದ್ರೆ ನಾವು ಡೀಪ್ ಮತ್ತೆ ಬ್ರಾಡ್ ಎರಡು ಇಟ್ಟಿರ್ತೀವಿ. ಅಂದ್ರೆ ಡೀಪ್ ಅಂದ್ರೆ ಇದು, ಓಕೆನಾ? ಬ್ರಾಡ್ ಅಂದ್ರೆ ಇದು. ಇವಾಗ ಸ್ಕ್ವೇರ್ ನೆಕ್ಕಿ ಅನ್ಕೊಳ್ಳಿ. ಸೊ ಇದು ಬಂದು ಬ್ರಾಡ್ ಆಗುತ್ತೆ, ನಾ ಫಸ್ಟೇ ಹೇಳಿದೀನಿ, ಇದು ಬಂದು ಬ್ರಾಡ್ ಆಗುತ್ತೆ, ಇದು ಬಂದು ಡೀಪ್ ಲೆಂತ್ ಆಗುತ್ತೆ. ಸೊ ಎರಡು ಇಟ್ಟು ನಾವು ಶೋಲ್ಡರ್ನು ಜಾಸ್ತಿ ಇಟ್ಟಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬ್ಲೌಸ್ ಮೈ ಮೇಲೆ ನಿಲ್ಲಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು ನಾವು, ಆದಷ್ಟು ಏನ್ ಫಸ್ಟ್ ನಾವು ಏನ್ ಹನ್ನೊಂದು ಇಂಚು ಡೀಪ್ ನೆಕ್ ಇಡ್ತೀವಿ, ಇದಕ್ಕೆ ನಾವು ಏನ್ ಶೋಲ್ಡರ್ ಇಟ್ಕೊಳ್ಬೇಕು ಅದ್ ಇಟ್ಕೊಳ್ಬೇಕು. ಶೋಲ್ಡರ್ ಮ್ಯಾನೇಜ್ ಮಾಡ್ಕೊಳ್ಳೋದು ಆಲ್ರೆಡಿ ಸುಮಾರು ವಿಡಿಯೋ ಹಾಕಿದೀನಿ ನೋಡಿ. ಸೊ ಹನ್ನೊಂದು ಇಂಚು ಡೀಪ್, ಹೆವಿ ಡೀಪ್, ಅದ್ರಲ್ಲಿ ನಾವು ಬ್ರಾಡು ಇಡ್ಬೇಕು. ಸೊ ಅವಾಗ ನಾವು ಏನ್ ಶೋಲ್ಡರ್ ಇದೆ ಅದನ್ನ ಇಟ್ಕೊಳ್ಳೋದು, ಅಥವಾ ಬ್ರಾಡ್ ಕೇಳಿದ್ರು ಅಂತ ನೆಕ್ ಅಗ್ಲ ಜಾಸ್ತಿ ಇಟ್ಟು ಶೋಲ್ಡರ್ ಪಟ್ಟಿ ಅವ್ರು ಹೇಳ್ದಷ್ಟು ಇಡೋದು. ಕೆಲವ್ರು ಹೇಳ್ತಾರೆ ನಮ್ಗೆ ಇಲ್ಲಿ ಇಷ್ಟು ಅಗ್ಲ ಬರ್ಬೇಕು, ಇಲ್ಲಿ ಊರಗ್ಲ ಬ್ರಾಡ್ ಇರ್ಬೇಕು, ನಮ್ಗೆ ಈ ತರನೇ ಬೇಕು ಅಂತ. ಸೊ ಕೆಲವ್ರು ಬಂದು ಆ ತರ ತಲೆ ತಿಂತಾರೆ. ನಾವ್ ಏನ್ ಹೇಳಿದ್ರು, ಯಾಕಂದ್ರೆ ಟೈಲರಿಂಗ್ ಬಗ್ಗೆ ಏನು ಗೊತ್ತಿಲ್ದಿರೋರ್ಗೆ ನಾವ್ ಏನ್ ಹೇಳಿದ್ರು ತಲೆಗೆ ಹೋಗಲ್ಲ. ಅವಾಗ ಏನ್ ಹೇಳುತ್ತೆ, ನೀವ್ ಹೇಳ್ದಂಗೆ ನಾವ್ ಹೊಲ್ಕೊಡ್ತೀವಿ, ಬ್ಲೌಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಬಂದ್ರೆ ನಮ್ಮನ್ ಕೇಳ್ಬಾರ್ದು. ಸೊ ಇದು ಕಂಡೀಷನ್ ಹಾಕ್ಬಿಟ್ಟು ತಗೊಳ್ಳಿ, ಓಕೆನಾ? ಬೇಡ ಅನ್ನಕ್ಕಾಗಲ್ಲ. ಮತ್ತೆ ನಾವು ಅವರಿಗೆ ಟೈಲರಿಂಗ್ ನ ಒಂದು ಭಾಷೆನಲ್ಲಿ ಒಂದು ಲೈನ್ ಅಲ್ಲಿ ಟೈಲರಿಂಗ್ ನ ಕಲ್ಸಕ್ಕೂ ಆಗಲ್ಲ, ಅರ್ಥ ಮಾಡ್ಸಕ್ಕೂ ಆಗಲ್ಲ, ಓಕೆನಾ? ಕೆಲವ್ರು ಅರ್ಥ ಮಾಡ್ಕೊಳ್ಳೋಂಥವ್ರು ಇರ್ತಾರೆ. ಸೊ ಫಸ್ಟೇ ಹೇಳ್ಬೇಕು, ಅವ್ರು ಹೇಳ್ದಂಗೆ ನಾವು ಬ್ಲೌಸ್ ಹೊಲಿಯಕ್ ಹೋದ್ರೆ ಖಂಡಿತ ಅದು ಬರಲ್ಲ, ಓಕೆನಾ? ಆ ತರ ಬರಂಗಿದ್ರೆ ಎಲ್ರು ಟೈಲರ್ಸ್ ಆಗ್ಬಿಡ್ತಿದ್ರು, ಎಲ್ರು ಎಕ್ಸ್ಪರ್ಟ್ ಟೈಲರ್ಸ್ ಆಗ್ಬಿಡ್ತಿದ್ರು. ಇಷ್ಟೆಲ್ಲ ಏನು ಈ ನಾನು ಬೇಸಿಕ್ ಕ್ಲಾಸು ಮತ್ತೆ ಇಂಟರ್ಮೀಡಿಯೇಟ್ ಕ್ಲಾಸ್ ಇದನ್ನೆಲ್ಲ ಸಪ್ರೇಟ್ ಆಗಿ ಮಾಡ್ತಾ ಇದೀನಿ, ಅದನ್ನೆಲ್ಲ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಹಿಂಗ್ ಹಾಕೊಳ್ಳಿ ಹಿಂಗ್ ಹಾಕೊಳ್ಳಿ ಮುಗೀತು, ಹೊಲ್ಕೊಳ್ಳಿ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಅಷ್ಟು ಸುಲಭ ಅಲ್ಲ ಟೈಲರಿಂಗ್ ಎಲ್ಲ. ಕಲ್ತ್ರೆ ಅದ್ರಲ್ಲೇ ನಾವು ಫೋಕಸ್ ಮಾಡಿ ಕಲ್ತ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಟೈಲರ್ ಹಾಕ್ತಿವಿ. ಏನೋ ಒಂದು ನಾವು ಕಟಿಂಗ್ ಮಾಡಿದ್ವಿ, ಸ್ಟಿಚಿಂಗ್ ಮಾಡಿದ್ವಿ, ಕಲ್ತ್ವಿ, ಸೊ ಅದೆಲ್ಲ ಅಷ್ಟು ಈಸಿ ಅಲ್ಲ. ಏನೋ ಹೊಲಿಯೋದು ಸ್ಟಿಚಿಂಗ್ ಮಾಡೋದೆಲ್ಲ ಕಲಿಬೋದು, ಬಟ್ ಫಿಟ್ಟಿಂಗ್ ಅನ್ನೋದು ಅಷ್ಟು ಈಸಿ ಅಲ್ಲ. ಅದಕ್ಕೆಲ್ಲ ನೀವು ತುಂಬಾನೇ ಪ್ರಾಕ್ಟೀಸ್ ಮಾಡ್ಬೇಕು, ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕು.
ಸೊ ಹಾಗಾಗಿ ನಾನು ಯಾವಾಗ್ಲೂ ಹೇಳೋದು, ಫಸ್ಟ್ ನೀವು ಬೇಸಿಕಲಿ ಫೋಕಸ್ ಮಾಡಿ, ಬೇಸಿಕಲಿ ಪರ್ಫೆಕ್ಟ್ ಆಗಿ. ಸೊ ನಾರ್ಮಲ್ ಬ್ಲೌಸ್ ನ ನೀವು ಪರ್ಫೆಕ್ಟ್ ಆಗಿ ಹೊಲಿಯೋದು ಕಲ್ತ್ಕೊಂಡು ಆಮೇಲೆ ಮಿಕ್ಕಿದ್ದು collar neck, princess cut blouse, katori blouse, so ಇನ್ನು ಬೇಕಾದಷ್ಟು ವೆರೈಟಿ ಬ್ಲೌಸಸ್ ಬರುತ್ತೆ. ಸೊ ಅದನ್ನೆಲ್ಲ ನೀವು ಕಲಿಯಕ್ಕೆ ಈಸಿ ಆಗುತ್ತೆ. ಫಸ್ಟ್ ನಾರ್ಮಲ್ ಬ್ಲೌಸ್ ಕಲ್ತ್ಕೊಳ್ಬೇಕು. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು ನಾರ್ಮಲ್ ಬ್ಲೌಸ್ ಕಲ್ತಿರೋರು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗಿ, ಓಕೆನಾ? ಸೊ ನೆಕ್ಸ್ಟ್ ಸೊ ಇಷ್ಟು ಆದ್ಮೇಲೆ ನೋಡಿ ಇಲ್ಲಿ ನಮ್ಗೆ ಎಷ್ಟಿತ್ತು, ಎರಡು ಕಾಲು ಇಂಚು ನೆಕ್ ವಿಡ್ತ್ ಇತ್ತು. ಓಕೆ, ಇವಾಗ ನಾನು ಹನ್ನೊಂದು ಇಂಚು ಡೀಪ್ ನೆಕ್ ಇಡ್ತೀನಿ ಅಂತ ಹೇಳಿದ್ದೆ. ಹನ್ನೊಂದಕ್ಕೆ ಅರ್ಧ ಇಂಚು ಸೇರಿಸ್ಬೇಕು. ಏನಕ್ಕೆ ಅಂದ್ರೆ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಅಲ್ಲಿ ಹಾಫ್ ಇಂಚು ಹೋಗುತ್ತಲ್ಲ, ಸೊ ಹನ್ನೊಂದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೊಂದುವರೆ ಇಂಚ್ಗೆ ನೋಡಿ ಮಾರ್ಕ್ ಹಾಕಿದೀನಿ, ಓಕೆನಾ? ಓಕೆ, ಬ್ರಾಡ್ ಅಂತ ಬಂದಾಗ ಇವಾಗ ನಮ್ಗೆ ಬ್ರಾಡ್ ಬೇಕು. ಸೊ ಇಲ್ಲಿ ಎರಡು ಕಾಲ್ ಅಷ್ಟೇ, ಇದ್ರ ಮೇಲೆ ಹೋದ್ರೆ ಒನ್ ಇಂಚು ಶೋಲ್ಡರ್ ಪಟ್ಟಿ ಮಾಡ್ಕೊಳ್ತೀವಿ. ನಮ್ಗೆ ಚಿಕ್ಕದಾಗಿ ಶೋಲ್ಡರ್ ಪಟ್ಟಿ ಸಾಕು ಅಂತಂದ್ರೆ ನೀವು ಇಲ್ಲಿ ಆ, ಅರ್ಧ ಇಂಚು ಇನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಬಹುದು. ಸೊ ಅಷ್ಟೇ ಆಪ್ಷನ್, ಅದರ್ವೈಸ್ ಬೇರೆ ನೀವು ಮಾಡೋ ಹಾಗಿಲ್ಲ, ಮಾಡಿದ್ರು ಅದು ಬ್ಲೌಸ್ ನೀಟಾಗಿ ಕೂರಲ್ಲ, ಓಕೆನಾ? ಸೊ ಬ್ರಾಡ್ ಅಂತ ಬಂದಾಗ ಇಲ್ಲಿ ಎಷ್ಟು ಇಟ್ಕೊಳ್ಳಿ, ಬಟ್ ಇಲ್ಲಿ ಬ್ರಾಡ್ ನೀವು ಜಾಸ್ತಿ ಇಟ್ಕೊಳ್ಳಿ, ಓಕೆನಾ? ಮಿನಿಮಮ್ ಮೂರುವರೆ, ತುಂಬಾ ಬ್ರಾಡ್ ಇಡ್ತೀವಿ ಅಂದ್ರೆ ನಾಲ್ಕು ಇಂಚು ತುಂಬಾನೇ ಬ್ರಾಡ್ ಆಗುತ್ತೆ. ಸೊ ಮೂರುವರೆ, ಮೂರುವರೆನೇ ಆಕ್ಚುಲಿ ಜಾಸ್ತಿ. ಮೂರುವರೆ ಅಂದ್ರೆ ಏಳು ಇಂಚು ಫೋಲ್ಡೆಡ್ ಅಲ್ಲಿ ನಾವು ಮಾರ್ಕ್ ಹಾಕ್ತಾ ಇರೋದ್ರಿಂದ ಮೂರುವರೆಗೆ ಮಾರ್ಕ್ ಹಾಕಿದ್ರೆ ನೋಡಿ ಬ್ರಾಡ್ ಇದು. ಸೊ ಇದನ್ನ ನೀವು ಇನ್ನೂ ಎಕ್ಸ್ಟೆಂಡ್ ಮಾಡ್ಕೊಂಡು ನಾಲ್ಕು ಇಂಚಿಗೆ ಮಾಡ್ಕೊಳ್ಬಹುದು. ಸೊ ನಾನು ತೋರಿಸ್ತೀನಿ, ಫಸ್ಟ್ ಮೂರುವರೆಗೆ ತೋರಿಸ್ತೀನಿ ನೋಡಿ. ಈ ರೀತಿ ಈ ರೀತಿ ಲೈನ್ ಹಾಕೊಳ್ಳಿ, ಓಕೆನಾ? ಲೈನ್ ಹಾಕೊಂಡು ಇಲ್ಲಿ ನೀವು ಯಾವ್ದು ರೌಂಡ್ ಶೇಪ್ ಕೊಡ್ತೀರಾ ಯಾವ್ದಾದ್ರು ಕೊಡಿ ನೋಡಿ, ಈ ರೀತಿ ಹಾಕೊಳ್ಳಿ. ಸೊ ಇದು ಬ್ರಾಡ್ ಬರುತ್ತೆ. ಎಷ್ಟು ಬ್ರಾಡ್ ಆಗುತ್ತೆ ನೋಡಿ, ಇಲ್ಲಿಂದ ಇಲ್ಲಿಗೆ ಎಕ್ಸ್ಟೆಂಡ್ ಆಗಿದೆ. ಸೊ ಇದು ಮೂರು ಮುಕ್ಕಾಲು ಇಂಚ್ ಆಯ್ತು. ಮೂರು ಮುಕ್ಕಾಲು ಇಂಚ್ ಅಂದ್ರೆ ಏಳುವರೆ ಇಂಚು. ಸೊ ಇಷ್ಟು ಬ್ರಾಡ್ ಬರುತ್ತೆ ನೋಡಿ, ಏಳು ಇಂಚು ಅಗಲ. ಸೊ ಇಷ್ಟು ಬ್ರಾಡ್ ಅಂತ ಬಂದಾಗ ನೋಡಿ, ಸೊ ಇಲ್ಲಿಂದ ಇಲ್ಲಿಗೆ ನಾವ್ ಎಷ್ಟು ಇಟ್ಟಿದೀವಿ, ನಾಲ್ಕೂವರೆ. ಈ ನೆಕ್ ವಿಡ್ತ್ ಬಂದು ನಾಲ್ಕೂವರೆ, ಎರಡು ಕಾಲ್ ಅಂದ್ರೆ ಅದು ಓಪನ್ ಮಾಡಿದಾಗ ನಾಲ್ಕೂವರೆ ಆಗುತ್ತೆ, ಓಕೆನಾ? ಸೊ ಇಷ್ಟು ಬರುತ್ತೆ ನೋಡಿ, ಈ ಬ್ರಾಡ್ ಇಷ್ಟು ಬರುತ್ತೆ. ಸ್ಟಿಚಿಂಗ್ ಆದ್ಮೇಲೆ ನೋಡಿ, ಇದು ನಾವು ಎಕ್ಸಾಕ್ಟ್ ಮಾರ್ಕ್ ಹಾಕಿರುವಂತದ್ದು. ಸೊ ಹನ್ನೊಂದು ಇಂಚು ಡೀಪ್ ನೆಕ್ ಅಂದ್ರೆ ಎಷ್ಟು ಬರುತ್ತೆ ನೋಡಿ, ನೋಡಿ ಇಲ್ಲಿಗೆ ಬರುತ್ತೆ. ಆಕ್ಚುಲಿ ನಾನು ಅದು ಸುಮ್ನೆ ಹಾಕಿರೋದು. ಹನ್ನೊಂದು ಇಂಚು ಡೀಪ್ ನೆಕ್ ಅಂತ ಅಂದಾಗ ಇಲ್ಲಿಗೆ ಬರುತ್ತೆ. ಸೊ ನೋಡಿ, ಇನ್ನೊಂದ್ಸರಿ ನಾನು ಹಾಕಿ ತೋರಿಸ್ತೀನಿ. ಸೊ ಇದು ಏಳು ಇಂಚು ಬ್ರಾಡ್ ಬರುತ್ತೆ, ಮೂರುವರೆ. ಈಗ ನಾನು ಏನಿಟ್ಟೆ, ಸೊ ಮೂರು ಮುಕ್ಕಾಲು, ಏಳುವರೆ ಇಂಚು ನೋಡಿ, ಏಳುವರೆ ಇಂಚ್ ಇದೆ. ಸೊ ಇಷ್ಟು ಬ್ರಾಡ್ ಬರುತ್ತೆ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ ಸೊ ಇಲ್ಲಿ ಏನ್ ನಾನು ಮಾರ್ಕ್ ಹಾಕಿದೀನಿ, ಸೊ ಆಕ್ಚುಲಿ ಇಲ್ಲಿ ನಾವ್ ಇನ್ನೂ ಶೇಪ್ ಬರುತ್ತೆ, ನಾನು ಸುಮ್ಮನೆ ಇದು ಹಾಗೆ ನಾನು ತೋರಿಸಿರೋದು, ಜಸ್ಟ್ ಕೈಯಲ್ಲಿ ಹಾಕಿ ತೋರಿಸಿರೋದು. ಸೊ ಇಷ್ಟು ಬ್ರಾಡ್ ಆಗುತ್ತೆ, ಓಕೆನಾ? ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಇಲ್ಲಿ ಕಾಲ್ ಇಂಚು ಎಕ್ಸ್ಟೆಂಡ್ ಆಗುತ್ತೆ, ಇಲ್ಲಿ ಕಾಲ್ ಇಂಚು ಎಕ್ಸ್ಟೆಂಡ್ ಆಗುತ್ತೆ. ಇಲ್ಲಿ ನೋಡಿ ನಾವು ಮುಕ್ಕಾಲ್ ಇಂಚು ಸೇರ್ಸ್ಕೊಂಡಿದೀವಿ, ಎರಡು ಕಾಲ್ ಇಂಚಿಗೆ ಮುಕ್ಕಾಲ್ ಇಂಚು ಸೇರ್ಸ್ಕೊಂಡಿದೀವಿ. ಏನಕ್ಕೆ ಸೀಮಿಂಗ್ ಅಲವೆನ್ಸ್ಗೆಲ್ಲ ಹೋಗಿ, ಓಕೆನಾ? ಸೊ ನೋಡಿ ಇಲ್ಲಿ ಎಕ್ಸ್ಟೆಂಡ್ ಆಗುತ್ತೆ, ಹಾಫ್ ಇಂಚ್ ಇಲ್ಲಿ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇಲ್ಲಿ ನಾವು ಸೀಮಿಂಗ್ ಅಲವೆನ್ಸ್ಗೆ ಅಂತ ಮುಕ್ಕಾಲ್ ಇಂಚು ಸೇರ್ಸ್ಕೊಂಡಿದೀವಿ. ನೋಡಿ ಒಂದು ವರೆ ಇಂಚು ನಮ್ಗೆ ರೆಡಿ ಶೋಲ್ಡರ್ ಸಿಗುತ್ತೆ ಅಂದ್ರೆ, ಪ್ಲಸ್ ಇದು ಮುಕ್ಕಾಲ್ ಇಂಚು, ಒಂದೂವರೆಗೆ ಮುಕ್ಕಾಲ್ ಇಂಚು ಸೇರಿಸಿ ಇಲ್ಲಿ ಎರಡು ಕಾಲ್ ನಾವು ಮಾರ್ಕ್ ಹಾಕಿರೋದು ಒಂದೂವರೆ ಇಂಚು ಸಿಗುತ್ತೆ. ಈ ಮುಕ್ಕಾಲ್ ಇಂಚಲ್ಲಿ ನೋಡಿ ಅರ್ಧ ಇಂಚು ಈ ಪ್ಲೇಸ್ ಅಲ್ಲಿ ಶೋಲ್ಡರ್ ಸ್ಲೀವ್ ಅಟ್ಯಾಚ್ ಹೋಗುತ್ತೆ. ಇನ್ನ ಇಲ್ಲಿ ಕಾಲ್ ಇಂಚು ಈ ನೆಕ್ ಫಿನಿಶಿಂಗ್ ಮಾಡುವಾಗ ಎಕ್ಸ್ಟೆಂಡ್ ಆಗುತ್ತೆ. ನೋಡಿ ಇಷ್ಟು ಎಕ್ಸ್ಟೆಂಡ್ ಆಗುತ್ತೆ, ಈ ಫುಲ್ ಎಕ್ಸ್ಟೆಂಡ್ ಆಗುತ್ತೆ. ಇದೇನಿದೆ ಫುಲ್ ಈ ರೀತಿ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇವಾಗ ಇಲ್ಲಿ ನಾನು ಏನ್ ಮಾರ್ಕ್ ಹಾಕಿದೀನಿ, ಇಷ್ಟು ಬ್ರಾಡ್ ಸಿಗುತ್ತೆ. ಇನ್ನು ಬ್ರಾಡ್ ಬೇಕಂದ್ರೆ ನಾಲ್ಕು ಇಂಚು ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ಯಾವುದೇ ಶೇಪ್ ಹಾಕೊಳ್ಳಿ, ಓಕೆನಾ? ಇದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡು ಸೊ ಈ ಲೈನ್ ಇಲ್ಲಿ ಸೇರಿಸಿ ಇಲ್ಲಿ ನಾವು ಈ ರೀತಿ ಎಕ್ಸ್ಟೆಂಡ್ ಮಾಡ್ಬೋದು. ಸೊ ಇದು ಎಕ್ಸ್ಟೆಂಡ್ ಮಾಡಿದಾಗ ಹೆಂಗಾಗುತ್ತೆ, ಇಲ್ಲಿಂದಾನೇ ಶುರುವಾಗುತ್ತೆ, ಇದು ಸ್ಟಿಚಿಂಗ್ ಆದ್ಮೇಲೆ ಎಕ್ಸ್ಟೆಂಡ್ ಆಗುವಂತದ್ದು, ಓಕೆನಾ? ಸೊ ಇದನ್ನ ನಾನು ಇವಾಗ ಕ್ಲೀನ್ ಮಾಡ್ತೀನಿ. ಇಲ್ಲಿಂದಾನೇ ಶುರುವಾಗುತ್ತೆ. ಶುರುವಾದಾಗ ಬರ್ತಾ ಬರ್ತಾ ಬ್ರಾಡ್ ನೋಡಿ ಇಲ್ಲಿ ಜಾಸ್ತಿ ಆಗುತ್ತೆ, ಓಕೆನಾ? ಇದು ನಾವು ಮಾರ್ಕ್ ಹಾಕ್ತೀವಿ. ಸ್ಟಿಚಿಂಗ್ ಎಲ್ಲ ರೆಡಿ ಆದ್ಮೇಲೆ ಬ್ಲೌಸ್ ನೋಡಿ ಇಲ್ಲಿ ಈ ತರ ಇಷ್ಟು ಎಕ್ಸ್ಟೆಂಡ್ ಆಗುತ್ತೆ. ಬ್ರಾಡ್ ನೋಡಿದ್ರ ಇದು forty two chest measurement forty five fifty ಇದ್ರೆ ಇದು ಅವ್ರಿಗೆ normal. Thirty two, thirty four, thirty six, thirty eight ಈ ನಾಲ್ಕು ಏನ್ ಅಪ್ಪರ್ ಚೆಸ್ಟ್ ಇದೆ ಇದು ಇವರಿಗೆ ಹೆವಿ ಬ್ರಾಡ್, ಓಕೆನಾ? ಸೊ ಈಗ ಮೂವತ್ತಾರು ಇಂಚು. ಸೊ ಇದನ್ನ ನಾವು ಸ್ಟಿಚಿಂಗ್ ಎಲ್ಲ ಆದ್ಮೇಲೆ ಇಷ್ಟು ಬರುತ್ತೆ. ಸೊ ಇದು ಹೆವಿ ಬ್ರಾಡ್ ಆಗುತ್ತೆ. ಸೊ ಬ್ರಾಡ್ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಒಂದು ಕಾಲ್ ಇಂಚ್ ಎಕ್ಸ್ಟೆಂಡ್ ಮಾಡ್ಕೊಂಡು ಶೋಲ್ಡರ್ ನ ಕಡಿಮೆ ಮಾಡ್ಕೊಳ್ಳಿ. ಅದರ್ವೈಸ್ ನೀವೇನೇ ಬ್ರಾಡ್ ಮಾಡಿದ್ರು ಇಲ್ಲಿ ಮಾಡ್ಕೊಳ್ಬೇಕು. ಇನ್ನೂ ಹೆವಿ ಬ್ರಾಡ್ ಮಾಡ್ತೀರಾ, ಸೊ ಇಲ್ಲಿ ತಗೊಂಡ್ ಬನ್ನಿ, ಓಕೆನಾ? ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡೋಂಗಿಲ್ಲ. ಒಂದು ಫಿಕ್ಸ್ ನಾವು ಏನ್ ನಾರ್ಮಲ್ ಇಟ್ಕೊಳ್ತೀವಿ ನಾರ್ಮಲ್ ಬ್ಲೌಸ್ಗೆ, ಅದಕ್ಕಿಂತ ಒಂದು ಕಾಲ್ ಇಂಚು ಒಂದು ಹಾಫ್ ಇಂಚ್ ಎಕ್ಸ್ಟೆಂಡ್ ಮಾಡ್ಬೋದು. ಅದರ್ವೈಸ್ ನೀವು ಮಾಡೋಂಗಿಲ್ಲ. ಅದು ಶೋಲ್ಡರ್ ಪಟ್ಟಿ ಚಿಕ್ಕದ್ ಮಾಡ್ಕೊಂಡು ನೆಕ್ ವಿಡ್ತು ದೊಡ್ಡದು ಮಾಡ್ಕೊಳ್ಬೇಕು, ಓಕೆನಾ? ಬ್ರಾಡ್ ಕೇಳಿದ್ರು ಅಂತ ನೆಕ್ ಜಾಸ್ತಿ ಮಾಡಿ ಶೋಲ್ಡರ್ ಜಾಸ್ತಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಬ್ಲೌಸ್ ನಿಲ್ಲಲ್ಲ.
ಸೊ ಇದು ಇದೆಲ್ಲದಕ್ಕಿಂತ ನಿಮ್ಗೆ ಕರೆಕ್ಟ್ ಬ್ಲೌಸ್ ಅಲ್ಲಿ ಫಿಟ್ಟಿಂಗ್ ಎಲ್ಲ ನೀಟಾಗಿ ಬರಬೇಕು. ನಮ್ಗೆ ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ ಇಷ್ಟು ಪರ್ಫೆಕ್ಟ್ ಆಗಿ ಬರಲ್ಲ, ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋರು ಹಂಡ್ರೆಡ್ ಪರ್ಸೆಂಟ್ ನಾನು ಸಜೆಸ್ಟ್ ಮಾಡೋದು ಬೇಸಿಕ್ ಆನ್ಲೈನ್ ಕ್ಲಾಸ್ ಸೇರ್ಕೊಳ್ಳಿ. ಇಲ್ಲ ನಾನು ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀನಿ ಅಂತ ಅಂದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಳ್ಳಿ. ಸೊ ಇಂಟರ್ಮೀಡಿಯೇಟ್ ಜುಲೈ ಇಪ್ಪತ್ತಾರನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಬೇಸಿಕ್ ಜಾಯಿನ್ ಆಗ್ಬೋದು, ಇಂಟರ್ಮೀಡಿಯೇಟ್ ಜಾಯಿನ್ ಆಗ್ಬೋದು. ಬೇಸಿಕ್ ಕ್ಲಾಸ್ ನಾ ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡ್ಬಿಟ್ಟು ಅನೌನ್ಸ್ ಮಾಡ್ತೀನಿ. ಇಂಟರ್ಮೀಡಿಯೇಟ್ ಕ್ಲಾಸ್ ಮಾತ್ರ ಜುಲೈ ಇಪ್ಪತ್ತಾರನೇ ತಾರೀಕಿಂದ ಶುರುವಾಗುತ್ತೆ. ಏನೇನು ಹೇಳ್ಕೊಡ್ತೀನಿ ಅನ್ನೋ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಓಕೆನಾ? ಓಕೆ, I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಏನ್ ಅನ್ಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಹಾಕೋದನ್ನ ಮರಿಬೇಡಿ. Take care, bye, thank you.